ಓದಿ ಪೊಲೀಸ್ ಆಗೋ ಕೂಸಿಗೆ ಆಸೆ ಆದ್ರೆ ಕುಟುಂಬದ ಕಷ್ಟಕ್ಕೆ ಕಮರಿದ ಬದುಕು. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಹಣಮಾಪುರ ಗ್ರಾಮದಲ್ಲಿ ಬಡ ಕುಟುಂಬಕ್ಕೆ ಬೇಕಿದೆ ಸಹಾಯದ ಕಾಯಕಲ್ಪ. ಇತ್ತ ಸರಿಸುಮಾರು 10 ವರ್ಷಗಳಿಂದ ಕಿಡ್ನಿ ವೈಫಲ್ಯಕ್ಕೆ ತುತ್ತಾಗಿ ಚೇತರಿಕೆ ಕಾಣದ ಕೂಸು ಓದಿ ಪೊಲೀಸ್ ಆಗೋ ಕನಸು ಹೊತ್ತು ವಾರದಲ್ಲಿ 2 ದಿನ ಶಾಲೆ ಹಾಗೂ ಉಳಿದ ದಿನ ಕೂಲಿ ಕೆಲಸಕ್ಕೆ ಹೋಗಿ ತಂದೆ ತಾಯಿ ಹಾಗೂ ಅನಾರೋಗ್ಯದಿಂದ ಬಳಲುತ್ತಿರುವ ಸಹೋದರನ್ನ ಸಾಕುತ್ತಿರುವ 9ನೇ ತರಗತಿಯಲ್ಲಿ ಓದುತ್ತಿರುವ ಮಗಳು. ದುಡಿದು ತಿನ್ನಲು ಒಂದಿಂಚು ಭೂಮಿಯೂ ಇಲ್ಲ, ಸರಿಯಾದ ಮನೆಗೂ ದಿಕ್ಕಿಲ್ಲದಂತಾದ ದುಸ್ಥಿತಿ. ದಿನಾಲು ಕಿತ್ತು ತಿನ್ನುವ ಬಡತನದ ಮಧ್ಯೆ ರಾಜ್ಯ ಸರ್ಕಾರ ನೀಡುತ್ತಿರುವ ಅಕ್ಕಿಯಲ್ಲೇ ಹಸಿವು ನೀಗಿಸಿಕೊಳ್ಳುತ್ತಿರುವ ಜೀವಗಳ ಸಂಕಷ್ಟದ ಕರುಣಾಜನಕದ ಕಥೆ ಇದು. ಕೂಲಿನಾಲಿ ಮಾಡಿ ನನ್ನ ಮಗನ ಆರೋಗ್ಯಕ್ಕಾಗಿ ಇಲ್ಲಿಯ ತನಕ 6ರಿಂದ 7 ಲಕ್ಷ ಆಸ್ಪತ್ರೆಗೆ ಚೆಲ್ಲಿದ್ದೀನಿ. ಈಗ ವೈದ್ಯರು ಕಿಡ್ನಿ ಆಪರೇಷನ್ ಹೇಳಿದ್ದಾರೆ. ನನಗೆ ಜೀವನ ಸಾಕಾಗಿ ನಾನು ನೇಣು ಹಾಕಿಕೊಳ್ಳೋ ಪರಿಸ್ಥಿತಿಗೆ ಕಾಲಚಕ್ರ ಯಮನಂತೆ ನಮ್ಮ ಕುಟುಂಬಕ್ಕೆ ಬಂದು ಅಪ್ಪಳಿಸಿದಂತಾಗಿದೆ. ದಯವಿಟ್ಟು ನನ್ನ ಮಗನನ್ನು ಉಳಿಸಿಕೊಡಿ ಎಂದು ಅಂಗಲಾಚುತ್ತಿರುವ ತಂದೆಯ ನೋವಿನ ಮಾತುಗಳು ಒಂದೆಡೆಯಾದರೆ, ಇತ್ತ ಕಣ್ಣೇ ಕಾಣದ ಜೀವದ ಮಾತುಗಳು ಎಂತವರ ಕಣ್ಣಲ್ಲೂ ಕೂಡ ನೀರು ತರಿಸುವಂತಿದೆ. ಹಸಿ ಬಿಸಿ ಅಡುಗೆ ಮಾಡಿದ್ರೂ ಮಕ್ಕಳು ಹಾಗೆ ತಿಂತಾವೆ ಸರ್, ನನಗೆ ಕಣ್ಣು ಕಾಣಿಸೋದಿಲ್ಲ, ಮಗಳ ಸಹಾಯದಿಂದ ಅಡುಗೆ ಮಾಡಿ ಬಡಿಸ್ತೀನಿ. ಇತ್ತ ಮಗಳಿಗೆ ಓದಿಸಲು ಆಗದೆ ನಮ್ಮ ಕಷ್ಟದ ಬುತ್ತಿ ದೇವರಿಗೆ ಪ್ರೀತಿ ಎಂಬಂತೆ ಬದುಕು ಸಾಗಿಸ್ತಾ ಇದ್ದೇವೆ. ದಯವಿಟ್ಟು ನನ್ನ ಮಗನನ್ನು ಉಳಿಸಿಕೊಡಿ ಎಂದು ಕಣ್ಣೀರಿಡುತ್ತಿರುವ ತಾಯಿ. ನಿಜಕ್ಕೂ ಈ ದೃಶ್ಯವನ್ನ ನೋಡ್ತಾ ಇದ್ರೆ ಕರುಳು ಕಿತ್ತು ಬರುತ್ತೆ.
ಹೇಳಿ ನನ್ನ.
ನಮ್ಮ ತಮ್ಮಗೆ ನಮ್ಮಲ್ಲೆಲ್ಲ ನಾಲ್ಕು ಮಂದಿ ಅಂಗವಿಕಲ ಅದಾರ ರೀ. ನಾ ಒಬ್ಬಾಕೆ ಚಲೋ ಅದೇನಿ. ನಾನೇ ಸಾಲಿ 2 ದಿನ ಸಾಲಿಗೆ ಹೋಗುದು, 2 ದಿನ ಕೆಲ್ಸಕ್ಕೆ ಹೋಗುದು, ಮನೆ ನಡ್ಸೇನಿ. ಅಷ್ಟೇ ತಂದದಷ್ಟೇ ಮಾಡೋದು. ಮಮ್ಮಿ ಕಣ್ಣು ಕಾಣಂಗಿಲ್ಲ. ನಾ ಇಲ್ಲಾಂದ್ರೆ ಮಮ್ಮಿ ಹಸಿ ಬಿಸಿ ಮಾಡಿದ ತಿನ್ನಬೇಕು. ನಾ ಸಾಲಿಗೆ ಹೋಗ್ಬೇಕು ಅನ್ನೋ ಆಸೆ ಐತೆ, ಆದ್ರೆ ಮನ್ಯಾಗ ನಡೆಸ್ಬೇಕಾಗ್ತದೆ ಮನೆ.
ಎಷ್ಟು ದಿನದಿಂದ ಆಯ್ತು ಇದು ಗೋಳಾಟ?
ನಾವು ಹೋಗ್ಲಕತ್ತಿ 2-3 ವರ್ಷ ಆತು ರೀ.
ಹಿಂಗಾಯ್ತು.
ಹಿಂಗಾಯ್ತು ನಾನು.
ಅಡುಗೆ ಅದು ಯಾವಾಗ ಮಾಡ್ತಿ? ಸ್ಕೂಲ್ಗೆ ಯಾವಾಗ ಹೋಗ್ತಿರ್ತಿ?
ಅಡುಗೆ ಹರ್ಯಾಗ ಮುಂಜಾನೆ ದೌಡೆದ್ದು ಅಡ್ಗೆ ಮಾಡಿ ಕೆಲ್ಸಕ್ಕೆ ಒಂದು 2 ದಿನ ಹೋಗುದು, ಸಾಲಿಗೆ ಹೋಗುದು. ಸಂಜೆ ಹೊತ್ತು ಏನಾರೇ ಕೆಲ್ಸಕ್ಕೆ ಹೋಗುದಿತ್ತಂದ್ರೆ ಮಮ್ಮಿ ಹಂಗೆ ಮಾಡ್ತಾರೆ. ನಮ್ಮ ತಮ್ಮಗೆ ನೆಟ್ಟಗೆ ಊಟ ಮಾಡೋಂಗಿಲ್ಲ. 2 ದಿನಕ್ಕೆ ಅರ್ಧ ರೊಟ್ಟಿ ತಿಂದ ಅಂತ ಅವಂದು ಹೊಟ್ಟೆ ಕಿಡ್ನಿಗೆ ಹಳ್ಳಾಗ್ಯಾವತ್ತು 10 ಲಕ್ಷ ರೂಪಾಯಿ ಹೇಳ್ಯಾರು. ತಿಂಗಳ 30,000 ರೂಪಾಯಿ ದವಾಖಾನಿಗೆ ಹೇಳ್ಯಾರು. ರಕ್ತ ಕಮ್ಮಿ, ರಕ್ತ ಮೈಯಾಗ ಉಳಿಯಂಗಿಲ್ಲ, ರಕ್ತ ಹಾಕಬೇಕು. ಮೇಕಟ್ದಾಗ ಆದ್ರೆ ಬುದ್ಧಿ ಶಕ್ತಿ ಇಲ್ಲ.
ಮತ್ತೆ ನಿನ್ನ ಕನಸು?
ನಾ ಪೊಲೀಸ್ ಆಗ್ಬೇಕು ಅನ್ಕೊಂಡೇನಿ.
ಯಾಕೆ ಪೊಲೀಸ್ ಆಗ್ಬೇಕು?
ನಾ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋಬೇಕು, ತಂದೆ ತಾಯಿ ತಮ್ಮ ಎಲ್ಲರನ್ನೂ. ಅವ್ರು ಬಡತನ ಪರಿಸ್ಥಿತಿ ಒಳಗೆ ಅದಾರೆ. ನಾ ಚೆನ್ನಾಗಿ ಶಾಲಿ ಕಲ್ತು ವಿದ್ಯಾಭ್ಯಾಸ ತೊಗೊಂಡು ಅವ್ರನ್ನ ಚೆನ್ನಾಗಿ ನೋಡ್ಬೇಕಂತ ಅನ್ಕೊಂಡೆ.
ನಿನ್ನ ಹೆಸರಪ್ಪಿ?
ಶುಭಾಂಗಿ.
ವಿಷಯ ರೀ.
ಈಗ ರೀ ನನಗೆ ಇರ್ಲಾಕ ಜಾಗ ಮನೆ ಇಲ್ರಿ. ಮತ್ತು ಕೂಸು ಒಂದು ರಿಪೇರಿ ಆಗ್ಬೇಕಾಗೈತ್ರಿ. ಆ ಕೂಸು ಅದ್ರಡ್ ಆದ್ರಂದ್ರೆ ಸರ್ ನಮ್ಗೆ ಜೀವನ ಐತ್ರಿ. ಈಗ ಕೊಟ್ಟದ ಮನಿಗೆ ಹೆಣ್ಮಕ್ಳು ಎಲ್ಲರೂ ಹೋಗೋರು ಆಕ್ಕಾರ್ರಿ. ಮತ್ತು ನನ್ನ ಗಂಡ ಸುಗರ್ ಐತ್ರಿ. ಆ ಹುಡುಗ ಹಂಗೆ ರೀ, ಅವ ಆ ಹುಡುಗ ಹಂಗೆ ರೀ ಅಂದ್ ನನ್ನ ಜೀವನ ನಡೀದು ಹೆಂಗೆ ರೀ?
ದವಾಖಾನೆ ಖರ್ಚು ಹೇಳಲ್ಲ.
ದವಾಖಾನೆ ಖರ್ಚ ಈಗ 5 ಲಕ್ಷ ರೂಪಾಯಿ ಹಾಕಿದ್ರಿ. ಈಗಾದ್ರೂ ಹೇಳ್ಯಾರ ರೀ, 5 ಲಕ್ಷ ರೂಪಾಯಿ ಹಾಕಿದ್ರೂ ನಿನ್ನ ಮಗ ರಿಪೇರಿ ಆಕ್ಕಾನ ಅಂದ್. ನಮ್ಗೆ ಹೊಟ್ಟೆ ತುಂಬೋದ ಬೇರೆ ಆಗೈತ್ರಿ ಸರ್. ರೊಕ್ಕ ತರೋದು ಎಲ್ಲಿದ್ರಿ, ಕೂಸಿಗೆ ಹಾಕೋದು ಎಲ್ಲಿದ್ರಿ? ಅದ್ರ ಸಲುವಾಗಿ ಏನೈತ್ರಿ, ಆ ಕೂಸನ್ನು ಕಾಪಾಡ್ಕಿಸಿಂದ ಜೀವನ ಬದುಕ್ಸೊಂದು ಅಂತ ಇದು ನೋಡುದ್ರಿ. ನಾ ತಾಯಿ ಅಲ್ರಿ, ನೀವು ತಾಯಿ ತಂದೆ ಅದ್ರ ಕೂಸಿ.
ತೋರ್ಸಂಗ.
7 ವರ್ಷ ಆಯ್ತು ರೀ ಸರ್. ದವಾಖಾನೆ ರೊಕ್ಕ ಹಾಕಿ ಹಾಕ್ತೀವಿ ರೀ. ಹಂಗೆ ರಕ್ತ ಕಮ್ಮಿ ಆತಂದು ಮೈ ಕೈನೂ ಬಾಯ್ ಐತೈತ್ರಿ, ಗುಳ್ಳಿನೂ ಹೇಳತ್ತಾವ್ರಿ. ಕಿಡ್ನಿದಿಂದ ಹುಡುಗ ನಡಿವತ್ರಿ, ಕಿಡ್ನಿ ಬಾವು ಅದಾವತ್ರಿ, ಆಪರೇಷನ್ ದೌಡ್ ಮಾಡತ್ ಹೇಳ್ತಾರೆ ರೀ. ನಮ್ಮ ತಾಕ್ರೆ 1 ರೂಪಾಯಿ ಇಲ್ರಿ. ಹಾಂ, ನಾನು ನನ್ನ ಗಂಡ ಹಿಡಿದು ನಾಲ್ಕು ಮಂದಿ ಹ್ಯಾಂಡಿಕ್ಯಾಪ್ ಇದ್ದಂಗೆ ಅದಾವ್ರಿ.
ಐತ್ರಿ.
ಇಂಕದ ನಾವು ಈಗ ಭಾಳ ಸುಗರ್ ಇಲ್ಲ ಆಗೈತ್ರಿ. ಈಗ ವರ್ಷ ವರ್ಷ 2 ವರ್ಷ ಆತ್ರಿ ಸುಗರ್ ಆಗೈತ್ರಿ. ಅವ್ರ ದುಡ್ಡು ಯಾಕೆ ಎಲ್ಲಿ ಹೋಗುದು ರೀ? ಪೋರಿ ಮ್ಯಾಲೆ ಮನೆ ನಡ್ಸಿದ್ರು ನಾವು. 2-4 ದಿವ್ಸ ದಗದಕ್ಕೆ ಹೋಗಾಳ್ರಿ, 2 ದಿವ್ಸ ಸಾಲಿಗೆ ಹೋಗಾಳ್ರಿ. ಆಟ ತರುದು ರೀ, ಆಟ ತಿನ್ನೋದು ರೀ.
ಐತ್ರಿ.
ಈಗ ಕೂಸಿನ ಆಪರೇಷನ್ ಒಂದು ಆಗ್ಬೇಕಾಗೈತ್ರಿ. ನಮ್ದು ನಮಗೆ ಇರ್ಲಾಕ ಒಂದು ಮನೆ ಆಗ್ಬೇಕಾಗೈತ್ರಿ.
ನಿಮ್ಮ ಹೆಸರು ರೀ?
ಸವಿತಾ ಗಣಪತಿ ಪೂಜಾರಿ.
Audio Jungle. Audio Jungle.